ಒಂದಿನ 2 ದಿನ ಹೋಗತ್ತಷ್ಟೇ.
ಅಧಿಕಾರಿ ಗಾಯತ್ರಿ ಮೇಡಮ್ ತಮ್ಮ ಇದನ್ನು ವಹಿಸ್ಕೊಂಡಿದ್ದಾರೆ ಸರ್. ಕಸ ಅವರೇ ಕ್ಲೀನ್ ಮಾಡೋದು, ಗಾಯತ್ರಿ ಮೇಡಮ್ ತಮ್ಮ. ನಾವೇನು ಹೇಳಿದ್ರೆ ಕ್ಲೀನ್ ಮಾಡ್ತೀವಿ, ಕ್ಲೀನ್ ಮಾಡ್ತಾರೆ. ಒಂದು ರೋಡ್ ಬಂದು ಕ್ಲೀನ್ ಮಾಡ್ತಾರೆ, ಒಂದು ರೋಡ್ ಬಂದು ಕ್ಲೀನ್ ಮಾಡ್ತಾರೆ ಸರ್. ಹಾಗಾಗಿ ಅಧಿಕಾರಿಗಳು ನಾವು ಏನು ಹೇಳಿದ್ವಿ ವ್ಯಾಪಾರದವ್ರು ಹೇಳಿದ್ರು ಕೇಳಿಲ್ಲ. ಬಟ್ ಅಂತ ಹೇಳ್ತಾರೆ. ಅವ್ರು ಏನ್ ಮಾಡಿದ್ರೆ ನಮ್ಗೆ ದುಡ್ಡು ಕೊಡು, ಸಾಲ ಮಾಡಿದಲ್ಲ ಅದು ಕೊಡು ಅಂತ ಕೇಳ್ತಾರೆ. ಪ್ರತಿ ಬಾರಿ ಇದೆ ಸರ್, ನಾವ್ ಏನ್ ಹೇಳಿದ್ರು ಜನರು ಬರ್ತಾರೆ, ನಮಗ್ ಬೈತಾರೆ ಸರ್. ಅಂಗಡಿ ಎಂತ ಮಾರ ವ್ಯಾಪಾರದವರು ನೀವು, ರಸ್ತೆ ಇಲ್ಲ ಮಾರಾಯ, ನೀರಿಲ್ಲ ಮಾರಾಯ, ಬಾತ್ರೂಮ್ ಅಲ್ಲಿ ನಿನ್ನೆ ಬಾಡಿಗೆ ಹಾಕಿದ್ರೆ ಅವ್ರಿಗೆ ಓನರ್ಶಿಪ್ ಜಾಗ ಕೊಡ್ಲಿಕ್ಕಿಲ್ಲ. ಅದೇ ಗೋಡೌನ್ ಓನರ್ಶಿಪ್ ಮಾಡಿ ಕೊಡ್ಬೋದು. ಅಪ್ಪನ ಹೆಸರು ಗೋಡೌನ್ ಬೇಕು, ಗೋಡೌನ್ದಲ್ಲಿ ವ್ಯಾಪಾರ ಮಾಡೋರು ಸರ್, ಗದ್ದೆಯಲ್ಲಿ ವ್ಯಾಪಾರ ಮಾಡ್ತಾರೆ. 20 25 ಮೀಟರ್ ಗೋಡೌನ್ ಗದ್ದೆಯಲ್ಲಿ ಅಧಿಕಾರಿಗಳು ಲೆಕ್ಕ ಕೊಡ್ತಾರೆ, ಸುಮ್ಮನಿರ್ತಾರೆ. ಸಾರ್ವಜನಿಕ 152 ಜನರು ಕೊಟ್ಟಿದ್ದಾರೆ. ಬಾತ್ರೂಮ್ ನೀರುಂಟು ಬಾತ್ರೂಮಲ್ಲಿ ನೀರುಂಟು ಬಾತ್ರೂಮ್ ಹೇಳ್ಬೇಕಲ್ವಾ? ನೀರುಂಟ ಇಲ್ಲ ಸಾಮಾನ್ಯ ಮಕ್ಕಳು ಕೇಳ್ರಿ ಬೇಕಾದ್ರೆ, ಬಾತ್ರೂಮಲ್ಲಿ ನೀರು ಉಂಟ? 5 ರೂಪಾಯಿ ನೀವು ಕುಡಿಲಾಕ ನೀರು ಟ್ಯಾಂಕಿ ತುಂಬಿದ್ದಾರೆ ಸರ್. 5 ಈ ಸಮಸ್ಯೆ ಕೆಲಸ ಮಾಡೋದು ಜನರೆಲ್ಲ ಕೆಲಸ ಮಾಡೋದು. 20 ಎಕರೆ ಜಾಗ 20 ಎಕರೆ ಜಾಗ ಸೇಲ್ ಮಾಡಿದರೆ, ಇನ್ನೊಬ್ರಿಗೆ ಸೇಲ್ ಮಾಡ್ಕೊಂತ ಹೋದ್ರೆ APMCಯಲ್ಲಿ ಜಾಗ ಎಲ್ಲಿ ಉಳಿತದೆ ಮೇಡಮ್? ಸರ್ಕಾರಿ ಜಾಗ ಇರ್ತಾರೆ ಮೇಡಮ್, ಅವ್ರಿಗೆ ಲೈಸೆನ್ಸ್ ಮಾಡಿ ಕೊಡಲಿಲ್ಲ ಮೇಡಮ್. ಅವ್ರ ಮೂಲಭೂತ ಸೌಕರ್ಯ ಕೇಳ್ತಾರೆ. ಅವ್ರಿಗೆ ಆಯ್ತು ಮೇಡಮ್. ನಾನು ವ್ಯಾಪಾರ ಮಾಡೋದು 25 ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೆ. ನಾನು ಗೋಡೌನ್ ಗೋಡೌನ್ ವ್ಯಾಪಾರ ಮಾಡ್ತಾ ಇದ್ದೆ. ನಾವು ಇದು ವ್ಯಾಪಾರಕ್ಕೆ, ಈ ವ್ಯಾಪಾರ ಹೋರಾಟಕ್ಕೆ ನಿಂತದಕ್ಕೆ ನಮಗೆ ನೋಟಿಸ್ ಕೊಟ್ಟಿದ್ದಾರೆ, ನೀವು ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀವಿ, ನೀವು ಕಳಿಸ್ಬಿಡ್ತೀವಿ. ಈ ಅಧಿಕಾರಿಗಳಿಗೆ ಸಪೋರ್ಟ್ ಹಣ್ಣು ತರಕಾರಿ ಸಂಘದ ಅಧ್ಯಕ್ಷ ಸಪೋರ್ಟಿಂಗ್ ಅಧಿಕಾರಿಗಳು ಸಪೋರ್ಟ್ ಹಣ್ಣು ತರಕಾರಿ ಸಂಘದ ಅವರೇ ಕಾರಣ.
ತಗೋಬೇಕು ನಾವು.
ಮಾಡಿಸ್ತೀವಿ. ಧ್ವಜ ಹಿಡ್ಕೊಂಡು ಎಂತ ಮಾಡೋದು?
ಕಸ ತೆಗಿತಾ ಇಲ್ಲ, ಕಸ ತೆಗಿತಾ ಇಲ್ಲ. ಧ್ವಜ ಅದಕ್ಕೆ ಸರ್ ಇಟ್ಕೊಂಡಿದ್ದ, ಈಗ ಇಟ್ಕೊಂಡಿದ್ದಲ್ಲ. ಧ್ವಜ ಕಟ್ಟಿ 15 ದಿನ ಆಯ್ತು. ನಾವು ಒಬ್ರಾದ್ರೂ ಕೇಳಿದ್ರ ನೀವು ಬಂದು?
ಕಟ್ಟಿದ್ದೆ ಅದಕ್ಕೆ, ಕಟ್ಟಿದ್ದೆ ಅದಕ್ಕೆ.
ಜಾಗ ಹೋಯ್ತಂತ ಸುದ್ದಿ ಬಂತು ನಮಗೆ. ನಮಗೊಂದು ನೋಟಿಸ್ ಕೊಟ್ಟಿಲ್ಲ.
ಕೊಟ್ಟಿದ್ದಾರಾ? ಮಾಡಿಸ್ತಾ ಇದೀವಿ, ಮಾಡಿಸ್ತಾ ಇದೀವಿ.
ಯಾರಿಗೆ?
ಅಧಿಕಾರಿಗಳಿಗೆ ತೊಂದರೆ ಕೊಡೋದು.
ಅಧಿಕಾರಿಗಳು ನಮಗೆ ತೊಂದರೆ ಕೊಡ್ತಾ ಇಲ್ಲ, ತೊಂದರೆ ಕೊಡ್ತಾ ಇಲ್ಲ.
ಇವ್ರು ಧ್ವಜ ಹಿಡಿದ್ರೆಲ್ಲ ಯಾರು? ಹೌದು,
15 ದಿನ ಆಯ್ತು, ನೀವು ಬಂದು ಕೇಳಿದ್ರ ನಮ್ಮ ಕಷ್ಟನ? ಯಾಕೆ ಕಟ್ಟಿದ್ರಿ ಅಂತ ಕೇಳಿದ್ರ ನೀವು?
ಯಾರು ಕೇಳಬೇಕು? ಯಾಕೆ ಕಟ್ಟಿದ್ರಿ?
ಒಂದು ಮಾತು ಕರೆದ್ರ ನೀವು?
ಯಾಕೆ ಕಟ್ಟಿದ್ರಿ?
ಅದಕ್ಕೆ ಹೇಳ್ಬೇಕಲ್ಲ ಸರ್ ನೀವು ಬಂದು.
ಕಟ್ಟಿದವ್ರು ಯಾರು? ಯಾಕೆ ಕಟ್ಟಿದ್ರಿ?
ನಾವೇ ಸರ್ ಕಟ್ಟಿದ್ದದ್ದು, ನಾವೇ ಕಟ್ಟಿದ್ದು, ನಾನೇ ಕಟ್ಸಿದ್ ಸರ್.
ಎದಕ್ ಕಟ್ಟಿದ್ರಿ? ಎಲ್ಲಿ ಕಟ್ಟಿದ್ರಿ? ಎದಕ್ ಸಂಬಂಧ ಕಟ್ಟಿದ್ರಿ?
ಎಲ್ಲ ನಾವು ವ್ಯಾಪಾರ ಮಾಡಿದ್ರೆ ವ್ಯಾಪಾರ ಸರ್, ನಾವೆಲ್ಲ ವ್ಯಾಪಾರ ಮಾಡೋರು ಸರ್ ಇರೋದಿಲ್ಲಿ.
ನೀವು ಅದೊಂದು
ಒಬ್ರು ವ್ಯಾಪಾರ ಮಾಡಿದ್ರೆ ಹೊರಗಿನವ್ರು ಯಾರು ಇಲ್ಲ, ಎಲ್ಲ ವ್ಯಾಪಾರ ಮಾಡೋರು ಇರೋದು. ಆ ಜಾಗದಲ್ಲಿ ಎಷ್ಟು ಜನ ವ್ಯಾಪಾರ ಮಾಡೋರು ಸರ್?
ಯಾರು?
ಎಲ್ಲರೂ ವ್ಯಾಪಾರ ಮಾಡ್ತಾರೆ ಇದ್ದಾರೆ.
ನಿಮ್ದು ಎಲ್ಲಿದೆ? ಎಲ್ಲಿದೆ ನೀವು ವ್ಯಾಪಾರ?
ನಂದು ಫಸ್ಟ್ ಅಲ್ಲಿ ಗೇಟ್ ಹತ್ರ ಇದೆ.
ನಿಮಗೆ ಬೇರೆ ಮಾಡಿಕೊಡ್ತೇವೆ ಅಂತ ಹೇಳಿದೇವಿಲ್ಲೋ?
ಯಾವ್ದಕ್ಕೆ?
ನಿಮಗೆ ಬೇರೆ ಮಾಡಿ
ಅಲ್ಲ ಸರ್, ಹೇಳ್ಬೇಕಲ್ಲ ಸರ್ ನೀವು.
ಬೇರೆ ಮಾಡಿಕೊಡೋದು ಯಾವ ತರ ಸರ್?
ಏಕಾಏಕಿ ಮೊನ್ನೆ ಪರ್ಮಿಷನ್ ಕೊಟ್ಟಿದ್ದೀರಿ ನೋಡಿ ನೀವು.
ಕೊಡ್ಬೇಕಲ್ಲ.
ಅಲ್ಲ,
ಮಾಡಿಸ್ಕೊಡ್ತೀವಿ, ಎಲ್ಲ ಏಕದಮ್ ಆಗಂಗಿಲ್ಲ, ಮಾಡಿಸ್ಕೊಡ್ತೀವಿ.
ಎಕ್ಸಾಮ್ ಎಲ್ಲ ಹೇಳ್ಬೇಕಲ್ಲ, ಯಾವಾಗ ಏನಂತ ಹೇಳ್ಬೇಕಲ್ಲ.
ಎಲ್ಲರಿಗೆ ಮಾಡಿಸ್ಬೇಕು, ಒಬ್ರಿಗೆ ಮಾಡಿಸ್ದಂಗೆಲ್ಲ.
ಮೊನ್ನೆ ಏಕಾಏಕಿ ಪರ್ಮಿಷನ್ ಕೊಟ್ರಿ ನೀವು ಕಟ್ಟದವರಿಗೆ, ಹೌದಾ?
ಹೌದು, ಅಲ್ಲಿ ಹೇಳಿಕ್ಕೆ ಆಗಲ್ಲ.
ಒಂದು ಮಾತು ಹೇಳ್ಬೋದಿತ್ತಲ್ಲ ಕರ್ದಿ. ಎಷ್ಟೆಲ್ಲ ಹೋರಾಟ ಮಾಡಿದ್ವಲ್ಲ ಸರ್, ಹೋರಾಟ ಮಾಡಿಲ್ಲ ಬಿಡಿ ಅನ್ಬೋದು.
ಅಷ್ಟು ಪ್ರತಿಭಟನೆ ಮಾಡಿದೀವಿ, ಅಷ್ಟು ಹೋರಾಟ
ಹೌದು,
ಅನ್ಯಾಯ ಆಗಿದೆ ಅಲ್ಲ,
ಅಲ್ಲ, ಇಲ್ಲಿ ಅನ್ಯಾಯ ಆಗ್ತಾ
ಮಾಡಿದೀವಿ, ಅಷ್ಟು ಅನ್ಯಾಯ
ಅನ್ಯಾಯ ಆಗಿದೆ.
ಉಂಟು, ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ ಅಂತ
ಆಗಿದ್ದಿಲ್ಲ ನಮ್ಗೆ, ಅನ್ಯಾಯ
ಒಂದು ಮಾಡ್ತೀವಿ
ಗೊತ್ತಿದ್ದು
ಆಗಿದ್ದಿಲ್ಲ ಸರ್.
ನಾವು ತೆಗಿಬೇಕಂತ ಹಿಡ್ಕೊಂಡು ನಿಂತದ್ದಷ್ಟೇ.
ಹೋದ್ರ ಅಂತೇಳಿ.
ಯಾರು ಬಂದ್ರು ಮಾತಾಡಿದೀವಿ. ಹೇಗೆ ಸರ್ ನಾವು ಹೇಳ್ದಂಗೆ ಇರ್ತದೆ?
ನಾವು 10 ಗಂಟೆಗೆ ನಾವು ಬಂದಿದ್ದೀವಿ.
ಅದು ನಮ್ಗೆ ಹೆಂಗ್ ಗೊತ್ತಾ ಸರ್, ಇಲ್ಲಿ ಮೇನ್ ರಸ್ತೆ ಬಿಟ್ಟು ಸರ್ ಲಾಸ್ಟ್ ಮಾಡಿದರೆ ಹೇಗೆ ಸರ್?
ಈಗ ಒಂಚೂರು ಟಾಯ್ಲೆಟಿಗೆ ಬನ್ನಿ ಸರ್.
ಬಾತ್ರೂಮಿಗೆ ನೋಡೋಗಿ ಸರ್.
ಸರ್ ಒಂಚೂರು ಟಾಯ್ಲೆಟಿಗೆ ಬನ್ನಿ, ಟಾಯ್ಲೆಟಿಗೆ ಬನ್ನಿ, ಟಾಯ್ಲೆಟ್
ಸರ್ 5 ರೂಪಾಯಿ ತೊಂತಾರೆ ಸರ್, 5 ರೂಪಾಯಿ ದುಡ್ಡು ತೊಂತಾರೆ. ನಾವ್ ಏನಂದ್ರೆ ನಮ್ಗೊಂದು ಲೆಕ್ಕ ಕೊಡ್ಬೇಕಲ್ಲ ಸರ್, ಪಾಪದವ್ರಿಗೆ, ಬಡವರಿಗೆ, ನಿಂತವ್ರಿಗೆ. ಬಡವ್ರಿಗೋಸ್ಕರ ಒಂದು ನ್ಯಾಯ ಕೊಡ್ತಂತ ಅಂತ ಕೇಳುದು, ಮತ್ತೆ ನಮಗೂ ಸ್ವಾರ್ಥಕ್ಕೋಸ್ಕರ ಅಲ್ಲ. ನಮ್ಗೆ ಜಾಗ ಬೇಕು, ನನ್ನ ಮಕ್ಕಳ ಹೆಸರು ಬೇಕಂತ ಕೇಳಿದ್ದಲ್ಲ ನಾವು.
ಆಗಿದೆ, ಅವ್ಯವಹಾರ ಆಗಿದೆ ಅಂತಾನೆ ಹೇಳ್ತಾರೆ ಎಲ್ಲರಿಗೂ. ನಾವು ಅವರು ಸಂಘದವರು ಜಾಗ ತಗೊಂಡಿದ್ದಾರೆ ಅಂತ ಹೇಳಿದ್ದಾರೆ, ಆ ಲೆಕ್ಕ ತೋರಿಸ್ತಾ ಇಲ್ಲ. ಮತ್ತು ಅವ್ರ ಮಗನ ಹೆಸರಲ್ಲಿ ಇಲ್ಲೇ ಇದ್ದಾರೆ ಅವರು, ಬಾಳೆಕಾಯಿ ವ್ಯಾಪಾರ ಮಾಡ್ತಾರೆ ಅಧ್ಯಕ್ಷರು ಅಂತೇಳಿ.
ಅಧ್ಯಕ್ಷರ ಮಗ.
ಇದು ಹರಿಜನ ಜಾಗ ಅದು, ಅವ್ರ ಜಾಗ ಅವ್ರ ಮಗನ ಹೆಸರಿಗೆ ಕೊಡಿಸಿದ್ದಾರೆ.
ನಾನು 25 ವರ್ಷದಿಂದನೂ ಇದೇ ಏರಿಯಾದಲ್ಲಿ ವ್ಯಾಪಾರ ಮಾಡ್ತಾ ಇದ್ದೇನೆ. ಆದರೆ ಅನ್ಯಾಯ ಮಾಡ್ತಾ ಇದ್ದಾರೆ ಆಫೀಸರ್ಗಳು, ಫುಲ್ ಅನ್ಯಾಯ ಮಾಡ್ತಾ ಇದ್ದಾರೆ. 4 ವರ್ಷ ಆಯ್ತು ಗಾಯತ್ರಿ ಮೇಡಮ್ ಅಂತ ಒಂದು ಕೆಲಸ ಮಾಡಲಿಲ್ಲ ಸರ್. ಅವ್ರು ಏನು ಹೇಳಿದ್ರು, ಟೆಂಡರ್ ಆಗಿದೆ, ಟೆಂಡರ್ ಆಗಿದೆ ಸರ್, ಟೆಂಡರ್ ಆಗಿದೆ ಅಂತೇಳಿ, ಬಾತ್ರೂಮ್ ಆಗಿದೆ ಅಂತೇಳಿ ಒಂದು ತಿಂಗಳಿಂದ ಸ್ಟೇಟ್ಮೆಂಟ್ ಕೊಟ್ಟೆನು ಸರ್. ಟಿವಿಯಲ್ಲಿ ಸ್ಟೇಟ್ಮೆಂಟ್ ಕೊಟ್ಟೆ. ಹೋಗಿ ಕೇಳಿದ್ರೆ ಮಾಡ್ತೀನಿ ಮಾಡ್ತೀನಿ ಅಂತಾರೆ. 1.5 ತಿಂಗಳಾಯಿತು, ಇನ್ನೂ ಒಂದು ಕೆಲಸ ಮಾಡ್ತಾ ಇಲ್ಲ. ಇಲ್ಲಿರು ಮೇನ್ ರೋಡ್ ಮಾಡಿಬಿಟ್ಟು ಸರ್ ಮ್ಯಾಲೆ ಮೂಲೆಯಲ್ಲಿ ಹೋಗಿ ಮಾಡ್ತಾ ಇದ್ದಾರೆ. ಅದು ಒಂದೇ ನಮ್ಮ ಬೇಡಿಕೆ, ಜಾಗ ಉಳಿಬೇಕು. ಈ ಹಣ್ಣು ತರಕಾರಿ ಸಂಘದವ್ರು ಲೆಕ್ಕ ಕೊಡ್ತಾ ಇಲ್ಲ, ಸ್ವಚ್ಛತೆ ಏನಿಲ್ಲ ಸರ್.
ಸ್ವಚ್ಛತೆ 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 ಅಂತೂ ಏನೂ ಇಲ್ಲ ಸರ್, ಏನೇನಿಲ್ಲ ಸ್ವಚ್ಛತೆ ಅಂತ ಹೇಳಿ.
ಹಣ್ಣು ತರಕಾರಿ ಸಂಘದ ಅಧ್ಯಕ್ಷರು 15 ಲಕ್ಷ ರೂಪಾಯಿ KM ಸೊಸೈಟಿಯಲ್ಲಿ ಇಟ್ಟಂಥದ್ದು ಲೆಕ್ಕ ಕೊಡಂದ್ರೆ MLA ಹತ್ರ ಕೇಳಂತ ಹೇಳಿದಂಥ ಈ ಸಂಘದ ಅಧ್ಯಕ್ಷ KPN Satish Naik ಮತ್ತು SMT ಉಪಾಧ್ಯಕ್ಷ AMB Basheer ಇವ್ರ ಹತ್ರ ಲೆಕ್ಕ ಕೇಳಿದ್ರೆ 15 MLA ಹತ್ರ ಹೋಗಂತ ಹೇಳ್ತಾರೆ ಸರ್.
ಇಡೀ ಮಾರ್ಕೆಟ್ ಪೂರ ಕಸಾನೇ ಆಗಿದೆ.
ಸಂಘಕ್ಕೆ ದುಡ್ಡು ಕೊಟ್ಟವ್ರು ನಾವು, ಸಂಘ ಮಾಡಿದವ್ರು ನಾವು.
ಲೆಕ್ಕ ಕೇಳಿದೆ ನೀವು ಲೆಕ್ಕ ಕೊಡ್ದು ಬಿಟ್ಟು ಹೋಗಿ ಅವ್ರ ಮನೆಯಲ್ಲಿದ್ದವರಿಗೆ MLA ಹತ್ರ ಕೇಳ ಅಂತ ಹೇಳ್ತಾರೆ ಸರ್. SMTV.
ಮಾರ್ಕೆಟಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀನಿ. ಕಪ್ಪು ಬಾವುಟ ಕಟ್ಟಿ 15 ದಿನ ಆಯಿತು. ನಾವು ಬ್ಲ್ಯಾಕ್ ಫ್ಲಾಗ್ ಕಟ್ಟಿದ್ದೀವಿ, 20ರಿಂದ 30 ದಿನ ಕಟ್ಟಿದ್ವಿ ವ್ಯಾಪಾರ ಮಾಡೋದ್ರಲ್ಲಿ. ಒಬ್ಬರು ಅಧಿಕಾರಿ ಬಂದು ಕೇಳಿಲ್ಲ, ಯಾಕೆ ಫ್ಲಾಗ್ ಕಟ್ಟಿದ್ದೀರಿ, ಕಪ್ಪು ಫ್ಲಾಗ್ ಯಾಕೆ ಕಟ್ಟಿದ್ದೀರಿ, ಯಾಕೆ ಮೌನಾಚರಣೆ ಮಾಡ್ತಿದ್ದೀರಿ ಅಂತ ಒಬ್ಬರು ಬಂದು ಕೇಳಿಲ್ಲ. ಏಕಾಏಕಿ ಮೊನ್ನೆ ಸುದ್ದಿ ಬಂತು, APMC ಮುಖಾಂತರದಿಂದ ಬಂತು, ಏನಂತ ಜಾಗ ಸೇಲ್ ಮಾಡಿದ್ದನ್ನು ಕಟ್ಟ ಪರ್ಮಿಷನ್ ಕೊಟ್ಟಿದ್ದೀವಿ ನಾವು ಅಂತೇಳಿ. ಮತ್ತು ನಮಗೆ ಜಾಗ ಎಲ್ಲಿ ಸರ್, ನಾವು ಎಲ್ಲಿ ಕೂತ್ಕೋಬೇಕು? ಮತ್ತು ಜಾಗ ಸೇಲ್ ಮಾಡಬೇಡಿ ಅಂತೇಳಿ 1.5 ವರ್ಷದಿಂದನೂ ಪ್ರತಿಭಟನೆ ಮಾಡ್ತಾಯಿದ್ದೀವಿ ನಾವು. 1.5 ವರ್ಷದಿಂದನೂ ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಎಲ್ಲರ ಇಲಾಖೆಗೂ ಕೊಟ್ಟಿದ್ದೀವಿ, ಲೆಟ್ರ್ ಕೊಟ್ಟಿದ್ದೀವಿ, ಸೇಲ್ ಮಾಡಬೇಡಿ ಸೇಲ್ ಮಾಡಬೇಡಿ ಅಂತೇಳಿ. ಮೊನ್ನೆ ಏಕಾಏಕಿ ಕಟ್ಟ ಪರ್ಮಿಷನ್ ಕೊಟ್ಟಿದ್ದೀವಿ ಅಂತ ಹೇಳಿದರೆ. ಮತ್ತು ನೋಡಿ, ರಸ್ತೆ ಸರಿ ಇಲ್ಲ ಸರ್, ರೋಡೇ ಇಲ್ಲ ಮಾರ್ಕೆಟಲ್ಲಿ, ಎಲ್ಲಿ ನೋಡಿದ್ರು ಹೊಂಡನೇ ಕಾಣುತ್ತೆ. ಮತ್ತು ಕಸ ಅಂತೂ ತೆಗೆಯೋದೇ ಇಲ್ಲ ಸರ್. ವಾರಕ್ಕೆ 2 ದಿನ, ವಾರಕ್ಕೆ 3 ದಿನ ಕಸ ತೆಗಿತಾರೆ. ಟಾಯ್ಲೆಟಲ್ಲಿ ನೀರೇ ಇಲ್ಲ ಸರ್, ನೀರು ಇಲ್ಲ ಟಾಯ್ಲೆಟಲ್ಲಿ, ಇದು ಬಾಗಿಲು ಇಲ್ಲ. ಕೇಳಿದರೆ ನೀವೆಂತ ಹೇಳೋದು ಮಾರ, ನೀವೆಂತ ಹೇಳೋದು ಅಂತ ಹೇಳ್ತಾರೆ ಸರ್. ಯಾರ ಹತ್ರ ಹೇಳೋದು ಸರ್ ನಾವು? ಕಷ್ಟ ಯಾರ ಹತ್ರ ಹೇಳ್ಕೋಬೇಕು ಸರ್? ಅಧಿಕಾರಿ ಹತ್ರ ಹೇಳಿಲ್ಲ ಅಂದರೆ ಮತ್ತೆ ಯಾರ ಹತ್ರ ಹೇಳಬೇಕು? ಇವತ್ತು ಲಾಸ್ಟ್ ಟೈಮ್ 88 ಲಕ್ಷ ಲಂಚ ತಿಂದವರು ಗೋಪಾಲ ತಿಪ್ಪಣ್ಣ ಕಾಕನೂರು ಅಂತೇಳಿ ಕಾರ್ಕಳ ಸೆಕ್ರೆಟ್ರಿ ಅವರು, ಆವಾಗ ಆಡಳಿತ ಅಧಿಕಾರಿಯಾಗಿ ಮಾಡಿ ಅವರೇ ಜಾಗಕ್ಕೆ ಸೈನ್ ಮಾಡಿದವರು. ಅವ್ರು ಇವತ್ತು ಬಂದಾರೆ. ಅವ್ರು ಇವತ್ತು ಬಂದು ಹೇಳ್ತಾರೆ, ನೀವು ಯಾಕೆ ಮಾಡ್ತಾ ಇದ್ದೀರಿ ಪ್ರತಿಭಟನೆ, ಯಾಕೆ ನ್ಯೂಸ್ನವ್ರು ಬಂದಾರೆ ಅಂತ ಇವತ್ತು ಕೇಳ್ತಾ ಇದ್ದಾರೆ. 15 ದಿನದಿಂದ ಒಂದು ಜನ ಕೇಳಲಿಲ್ಲ ಬಂದು ನಮಗೆ, ಯಾಕೆ ಕಟ್ಟಿದ್ದೀರಿ, ಯಾಕೆ ಇದು ಮಾಡ್ತಾಯಿದ್ದೀರಿ ಅಂತ ಕೇಳಿಲ್ಲ. ಇವತ್ತು ಇವ್ರು ಬಂದು ಮಾಡಲಿಕ್ಕಿಲ್ಲ, ಇದು ಮಾಡಲಿಕ್ಕಿಲ್ಲ, ಯಾಕೆ ಮಾಡಲಿಕ್ಕಿಲ್ಲ, ಪ್ರತಿಭಟನೆ ಮಾಡಲಿಕ್ಕೆ ಉಂಟು, ಪ್ರತಿಭಟನೆ ಮಾಡಲಿಕ್ಕಿಲ್ಲ ಅಂತ ಹೇಳಲಿಕ್ಕೆ ಇಲ್ಲ ಸರ್ ಅವರು. ಹೌದಲ್ಲ ಸರ್? ನೀರು ಕುಡಿಯೋಕ್ಕೆ ನೀರಿಲ್ಲ ಸರ್, ಕುಡಿಯೋಕ್ಕೆ ನೀರು ಎಲ್ಲಿ ಇರ್ತಾರೆ ಸರ್? ನಾವು ಅಲ್ಲಿ ಇಲ್ಲಿ ಹೋಗಿ ನೀರು ತೊಗೊಂಬರ್ಬೇಕು.